ಮಂಡಳಿಯ ಎಲ್ಲ ಅಧ್ಯಕ್ಷರೇ, ಸದಸ್ಯರೇ, ಇಲ್ಲಿ ಕೆಲಸ ಮಾಡ್ತಿರುವಂಥ ಎಲ್ಲ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿರುವಂಥ ಎಲ್ಲ ನನ್ನ ಗುರು ಗುರುಗಳೇ, ಗುರು ಮಾತುಗಳೇ, ವೇದಿಕೆ ಮೇಲೆ ಇರುವಂಥ ಹಿರಿಯರಾದಂಥ ಮನೋಜ್ ತಹಸೀಲ್ದಾರರು, ಅಜ್ಜಂಪೀರ್ ಖಾದ್ರಿ ಅವರು ಹಾಗೂ ಶಿವರಾಜ್ ಸಜ್ಜನ್ ಅವರು ಮತ್ತು ಗವಿಸಿದ್ದಪ್ಪ ಅವರು, ಸಂತೋಷ್ ಅವರು, ಭರತ್ ಅವರು ಎಲ್ಲರೂ ಇಲ್ಲಿದ್ದೀರಿ. ಜೊತೆಗೆ ಎಲ್ಲ ಶಿವರಾಜ್ ಸಜ್ಜನ್ ಅವರು, ಎಲ್ಲ ಹಿರಿಯರು ಕೂಡ ಇದ್ದಾರೆ. ಈ ಬಾರಿ ವಿಶೇಷ ಏನಂದರೆ ಮನೋಜ್ ತಹಸೀಲ್ದಾರ್ ಸಾಹೇಬರು, ಅಜ್ಜಂಪೀರ್ ಖಾದ್ರಿ ಅವರು ಬಂದಿರುವಂಥದ್ದು ಭಾಳ ವಿಶೇಷವಾಗಿರುವಂಥದ್ದು. ನಮ್ಮ ನವೀನ್ ಸವಣೂರವರು ಮತ್ತು ಅವರೆಲ್ಲ ಮಿತ್ರ ಮಂಡಲದವರು, ಸುರೇಶ್ ಅವರೆಲ್ಲರೂ ಇದ್ದಾರೆ. ಸತತವಾಗಿ ನಿರಂತರವಾಗಿ ಶಾಲೆಯ ಅಭಿವೃದ್ಧಿಗೆ ಹದಿನೈದು ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ, ದಣಿವರಿದ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಮತ್ತು ಇವತ್ತೇನಾದ್ರೂ ಈ ಬುದ್ಧಿವಂತ ಮಕ್ಕಳಿಗೆ ಏನಾದ್ರು ಸಹಾಯ ಸಹಕಾರ ಆಗಿದ್ರೆ ಮತ್ತು ಆ ಸಹಾಯ ಸಹಕಾರದಲ್ಲಿ ನನಗೂ ಕೂಡ ಸ್ವಲ್ಪ ಪುಣ್ಯ ಸಿಕ್ಕಿದ್ರೆ ಅದು ನಮ್ಮ ನವೀನ್ ಸವಣೂರು ಮತ್ತು ಅವ್ರ ಮಿತ್ರರಿಗೆ ಆ ಒಂದು ಶ್ರೇಯಸ್ಸು ಸೇರಬೇಕು ಅನ್ನುವಂಥ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ. ಇವರೆಲ್ಲ ದೇವರ ಮಕ್ಕಳು. ಅವರು ಅವರ ವಿಚಾರ ನಮಗೆ ಗೊತ್ತಾಗೋದಿಲ್ಲ, ಆದರೆ ಭಗವಂತ ಯಾಕೆ ಈ ಥರ ಎಲ್ಲ ಮಾಡ್ತಾನೆ ಅಂತ ಒಂದು ಪ್ರಶ್ನೆ ನಮಗೂ ಕೂಡ ಬರ್ತದೆ. ಎಲ್ಲ ಅಂಗಾಂಗಗಳು ಸರಿ ಇದ್ದವರೇ ಬುದ್ಧಿಮಾಂದ್ಯರಂಗೆ ಆಡ್ತಾರೆ ಜನ. ಎಲ್ಲ ಸರಿ ಇದ್ದವರೇ ಬುದ್ಧಿ ಇಲ್ದವ್ರಂಗೆ ಆಡ್ತಾರೆ. ಆದರೆ ಭಗವಂತ ಯಾಕೆ ಮಾಡಿದ್ದಾನೆ ಅಂತಂದರೆ, ನಿಮ್ಮನ್ನು ಎಷ್ಟು ನಾವು ಎಲ್ಲ ಬುದ್ಧಿ ಕೊಟ್ಟು ಎಷ್ಟು ಅವಕಾಶಗಳನ್ನು ಮಾಡಿಕೊಟ್ಟಿದ್ದೀನಿ ಅಂತ ತೋರಿಸೋ ಸಲುವಾಗಿ ಪಾಪ ಅವ್ರು ಮಾಡಿದ್ದಾರೆ. ಹೀಗಾಗಿ ಅದು ನೇರವಾಗಿ ಅವ್ರ ದೇವರ ಮಕ್ಕಳು. ಅವ್ರು ಎಷ್ಟು ಸಹಾಯವನ್ನು ಮಾಡಿದ್ರು ಕೂಡ ಕಡಿಮೆ ಇದೆ. ನಾನು ವಿಶೇಷವಾಗಿ ಆ ಗುರುಗಳಿಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದರೆ ಸಾಮಾನ್ಯ ಇಲ್ಲ, ಈ ಮಕ್ಕಳಿಗೆ ಎಲ್ಲ ರೀತಿಯ ನೋಡಿಕೊಂಡು ಅವರಿಗೆ ಅಲ್ಪ ಮಟ್ಟಿಗೆ ವಿದ್ಯೆ ಕಲಿಸುವಂಥದ್ದು ಒಂದು ದೊಡ್ಡ ಚಾಲೆಂಜ್. ಮೆಂಟಲಿ ಚಾಲೆಂಜ್ ಇರೋ ಜೊತೆಗೆ ಇವರು ಕೂಡ ಚಾಲೆಂಜ್ ತೊಗೊಂಡು ಮಾಡಿದಾಗಲೇ ಮಾತ್ರ ಆಗುತ್ತೆ. ಅಂಥ ಧೈರ್ಯ, ಸ್ಥೈರ್ಯ, ಪ್ರಾಮಾಣಿಕತೆ ಇರೋದ್ರಿಂದ ಅವರು ಕೂಡ ದಣಿವರಿದ ಈ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ನಾನು ವಿಶೇಷವಾಗಿರುವಂಥ ಧನ್ಯವಾದಗಳನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ. ಮತ್ತು ಈ ಶಾಲೆಯನ್ನು ನಡೆಸುವಂಥವ್ರು ನಾವು ನೋಡ್ತೇವೆ, ಈಗ ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು ಲಾಭಕ್ಕಾಗಿ ಸಂಸ್ಥೆಗಳನ್ನು ನಡೆಸಿದ್ದು ನೋಡಿದ್ದೇವೆ. ಇಲ್ಲೇನು ಲಾಭ ಇಲ್ಲ. ಆದರೆ ಎಲ್ಲಕ್ಕಿಂತ ದೊಡ್ಡ ಲಾಭ ಏನಂದರೆ ಪುಣ್ಯದ ಲಾಭ. ಇಲ್ಲಿ ಪ್ರಾಫಿಟ್ ಲಾಸ್ ಇಲ್ಲ, ಪಾಪ ಪುಣ್ಯದಲ್ಲಿ ಪುಣ್ಯ ಪುಣ್ಯವನ್ನು ಲಾಭ ಲಾಭ ಆಗ್ತದೆ. ಅಂಥ ಕೆಲಸವನ್ನು ಅವರೆಲ್ಲ ಮಾಡಿದ್ದಾರೆ.
ಕರ್ನಾ ಕರ್ನಾಟಕ ಸರ್ಕಾರ, ಕೇಂದ್ರ ಸರ್ಕಾರ ವಿಶೇಷವಾಗಿ ಅಂತ ಕಾರ್ಯಕ್ರಮ ಮಾಡಿದೆ ಇವರಿಗೆಲ್ಲ. ಆದರೆ ಅದು ಸರಿಯಾಗಿ ಮುಟ್ಟುವಂಥ ಕೆಲಸ ಆಗ್ತಾ ಇಲ್ಲ. ಅದು ಸರಿಯಾದಂಥ ಮುಟ್ಟಬೇಕದು, ಆ ಮಕ್ಕಳಿಗೆ ಮುಟ್ಟಬೇಕು. ಅಂದಾಗ ಮಾತ್ರ ನಮ್ಮ ಸಮಾಜ ಮಾನವೀಯತೆಯಿಂದ ಇರುವಂಥ ಒಂದು ಸಮಾಜ ಆಗ್ತದೆ. ಮಾನವೀಯತೆ ಕಳ್ಕೊಂಡಿರುವಂಥ ಸಮಾಜ ಇದ್ದರೂ ಅಷ್ಟೇ, ಇಲ್ಲಿದ್ದರೂ ಅಷ್ಟೇ. ಇವತ್ತು ನಮಗೆ ಜಾಗತೀಕರಣ ಆಗಿದೆ, ಉದಾರೀಕರಣ ಆಗಿದೆ, ಖಾಸಗೀಕರಣ ಆಗಿದೆ. ಜಾಗತೀಕರಣ, ಉದಾರೀಕರಣ, ಖಾಸಗೀಕರಣದಲ್ಲಿ ಅಂತಃಕರಣವನ್ನು ಮರೆತಿದ್ದೇವೆ. ಅಂತ ಅಂತಃಕರಣ ಅಂತ ಏ ತಡಿಪ ಅಂತಃಕರಣ ಅಂತಃಕರಣ ಇರುವಂಥ ಒಂದು ಸಮಾಜ ನಿರ್ಮಾಣ ಆಗಬೇಕಾಗಿದೆ. ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೂಡ ಇದನ್ನೇ ಹೇಳ್ತಾರೆ, ಎಲ್ಲರಿಗೂ ಒಳಗೊಂಡಿರುವಂಥ ಅಭಿವೃದ್ಧಿ ಆಗಬೇಕು, ಅಂತಃಕರಣದಿಂದ ಕೂಡಿರಬೇಕು. ಅವರ ಧ್ಯೇಯ ಉದ್ದೇಶವೂ ಕೂಡ ಇದಾಗಿದೆ. ಹಾವೇರಿಯಲ್ಲಿ ಇದನ್ನು ಯಶಸ್ವಿಯಾಗಿ ತಾವು ನಡೆಸ್ಕೊಂಡು ಬಂದಿದ್ದೀರಿ, ನಿಮಗೆ ಅಭಿನಂದನೆಗಳು. ಇದ್ರ ಜೊತೆಗೆ ನನಗೂ ಕೂಡ ಇಲ್ಲಿ ಬಂದು ನಿಮ್ಮ ಜೊತೆಗೆ ಸಮಯ ಕಳೆದು ನನ್ನ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಮಾಡೋದಕ್ಕೆ ಮುಖ್ಯ ಕಾರಣ ನೀವು. ಮಿಕ್ಕಿದ್ದೆಲ್ಲ ಕಾರ್ಯಕ್ರಮಗಳು ನಡೀತಿರ್ತಾವೆ, ಆದರೆ ಈ ಕಾರ್ಯಕ್ರಮ ನನ್ನ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಮಾಡಿದ್ದೀರಿ. ಹುಟ್ಟಿದ ಸಾರ್ಥಕತೆಯನ್ನು ನೀವು ನಮಗೆ ಕೊಟ್ಟಿದ್ದೀರಿ. ನಿಮ್ಮ ಋಣದಲ್ಲಿ ನಾವಿದ್ದೇವೆ, ನಿಮ್ಮ ಋಣದಲ್ಲಿ ನಾವಿದ್ದೇವೆ, ಆ ಮಕ್ಕಳ ಋಣದಲ್ಲಿ ನಾವಿದ್ದೇವೆ, ಆ ಗುರುಗಳ ಋಣದಲ್ಲಿ ನಾವಿದ್ದೇವೆ. ಈ ಶಾಲೆಯ ಅಭಿವೃದ್ಧಿಗೆ ಏನೆಲ್ಲವೂ ಬೇಕು ಖಂಡಿತವಾಗೂ ನಾವು ಕಂಕಣಬದ್ಧರಾಗಿ ಕೆಲಸವನ್ನು ಮಾಡ್ತೇವೆ. ನಿಮ್ಮ ಆಶೀರ್ವಾದ ಇರಲಿ. ಭಗವಂತ ಮಕ್ಕಳಿಗೆ ಶಕ್ತಿ, ಆರೋಗ್ಯ ಮತ್ತು ಒಳ್ಳೆಯ ಭವಿಷ್ಯವನ್ನು ಕೊಡಲಿ ಅಂತ ನಾನು ಹಾರೈಸಿ, ಈ ಸಂಸ್ಥೆ ಇನ್ನಷ್ಟು ಬಲಿಷ್ಠವಾಗಿ ಬೆಳೀಲಿ, ಇನ್ನಷ್ಟು ಹೆಚ್ಚಿನ ಮಕ್ಕಳಿಗೆ ಈ ಒಂದು ಸೌಲಭ್ಯ ಸಿಗಲಿ ಅಂತ ಹೇಳಿ, ವಿಶೇಷವಾಗಿ ನವೀನ್ ಸವಣೂರವರು ಇಂಥ ಕೆಲಸ ಏನು ಮಾಡ್ತಾ ಇದ್ದಾರೆ, ಅವರಿಗೆ ಇನ್ನಷ್ಟು ಭಗವಂತ ಶಕ್ತಿ ಕೊಟ್ಟು ಒಳ್ಳೆಯ ಕೆಲಸವನ್ನು ಮಾಡಲಿ ಅಂತ ಹೇಳಿ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.